ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಸೂರ್ಯ ಮತ್ತು ಗುರು ಒಟ್ಟಿಗೆ ಇದ್ದರೆ ಏನೆಲ್ಲ ಒಂದು ಫಲ ಸಿಗ್ತದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಇವತ್ತಿನ ಒಂದು ಟಾಪಿಕ್ ಏನಂತ ಹೇಳಿದ್ರೆ, ರವಿ ಮತ್ತು ಗುರು ಒಟ್ಟಿಗೆ ಇದ್ದರೆ ಯಾರ ಜಾತಕದಲ್ಲಿ ಅಂದರೆ ಯಾವುದೇ ಭಾವದಲ್ಲಿ ಕೂಡ ರವಿ ಮತ್ತು ಗುರು ಒಟ್ಟಿಗೆ ಇದ್ದರೆ ಏನೆಲ್ಲ ಫಲ ಸಿಗ್ತದಂತ ನೋಡೋಣ. ಸಾಮಾನ್ಯವಾಗಿ ರವಿ ಮತ್ತು ಗುರು ಮಿತ್ರಗ್ರಹಗಳು ಎರಡು ಕೂಡ. ರವಿ ಮತ್ತು ಗುರು ಎರಡು ಕೂಡ ಮಿತ್ರಗ್ರಹಗಳು. ಇಲ್ಲಿ ರವಿ ಕೂಡ ತುಂಬ ಸ್ಟ್ರಾಂಗೆಸ್ಟ್ ಗ್ರಹ ಮತ್ತು ಗುರು ಕೂಡ ತುಂಬ ಸ್ಟ್ರಾಂಗೆಸ್ಟ್ ಗ್ರಹ. ಆ ಕಾರಣ ಇದು ಸ್ವಲ್ಪ ರಾಜಯೋಗ ಕೂಡ ಉಂಟು ಮಾಡ್ತದೆ. ರವಿ ಮತ್ತು ಗುರು ಒಟ್ಟಿಗೆ ಇದ್ದರೆ ರಾಜಯೋಗ ಕೂಡ ಉಂಟು ಮಾಡ್ತದೆ. ಇವರಿಗೆ ಗೌರ್ಮೆಂಟ್ ಫೀಲ್ಡಲ್ಲಿ ಈಸಿಯಾಗಿ ಸಕ್ಸಸ್ ಸಿಗ್ತದೆ ಇವರಿಗೆ. ಸೂರ್ಯ ಮತ್ತು ಗುರು ಒಟ್ಟಿಗೆ ಇದ್ದರೆ ಸರ್ಕಾರಿ ಕ್ಷೇತ್ರದಲ್ಲಿ ತುಂಬ ಒಂದು ಬೇಗ ಸಫಲತೆ ಸಿಗ್ತದೆ. ರಾಜಕೀಯ ಕ್ಷೇತ್ರದಲ್ಲಿ ಸಕ್ಸಸ್ ಸಿಗ್ತದೆ ಇವರಿಗೆ ಸೂರ್ಯ ಮತ್ತು ಗುರು ಒಟ್ಟಿಗೆ ಇದ್ದರೆ. ಮತ್ತು ಇವರು ತುಂಬ ಒಂದು ಪ್ರಭಾವಿ ವ್ಯಕ್ತಿಗಳಾಗಿರ್ತಾರೆ ಸಮಾಜದಲ್ಲಿ ತುಂಬ ಒಂದು ಪ್ರಭಾವಿ ವ್ಯಕ್ತಿಗಳಾಗಿರ್ತಾರೆ. ಮತ್ತು ಬಹುಮುಖ ಪ್ರತಿಭೆ ಇರ್ತದೆ ಇವರಿಗೆ. ಸೂರ್ಯ ಮತ್ತು ಗುರು ಒಟ್ಟಿಗೆ ಇದ್ದರೆ ಬಹುಮುಖ ಪ್ರತಿಭೆ ಇರ್ತದೆ. ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಯಶಸ್ಸು ಸಿಗ್ತದೆ ಇವರಿಗೆ. ಸ್ಪಿರಿಚುವಲ್ ಫೀಲ್ಡಲ್ಲಿ ಕೂಡ ಯಶಸ್ಸು ಸಿಗ್ತದೆ ಇವರಿಗೆ. ಸೂರ್ಯ ಮತ್ತು ಗುರು ಒಟ್ಟಿಗೆ ಇದ್ದರೆ ಸ್ಪಿರಿಚುವಲ್ ಫೀಲ್ಡಲ್ಲೂ ಕೂಡ ತುಂಬ ಒಂದು ಸಕ್ಸಸ್ ಸಿಗ್ತದೆ. ಮತ್ತು ತಮ್ಮಲ್ಲಿರುವಂಥ ಒಂದು ಜ್ಞಾನವನ್ನು ಬೇರೆಯವರಿಗೆ ಒಂದು ಶೇರ್ ಮಾಡೋ ಹಂಚುವಂಥ ಸಾಮರ್ಥ್ಯ ಇವರಿಗೆ ಸಾಮರ್ಥ್ಯ ಇರ್ತದೆ. ಹಣಕಾಸಿನ ವಿಷಯದಲ್ಲಿ ತುಂಬ ಲಕ್ಕಿಯಾಗಿರ್ತಾರೆ. ಯಾಕಂದರೆ ಹಣಕಾಸಿನ ವಿಷಯದಲ್ಲಿ ಯಾವುದೇ ಒಂದು ಕೊರತೆ ಆಗಲ್ಲ ಇವರಿಗೆ. ಆರ್ಥಿಕ ಯಶಸ್ಸು ತುಂಬ ಚೆನ್ನಾಗಿರ್ತದೆ. ಮತ್ತು ಇವರು ಸಮಾಜದಲ್ಲಿ ಒಂದು ಪ್ರತಿಷ್ಠಿತ ವ್ಯಕ್ತಿಯಾಗಿರ್ತಾರೆ. ಇದು ಯಾರದೇ ಕುಂಡಲಲ್ಲೂ ಕೂಡ ಇದ್ದರೂ ಕೂಡ ಇದೇನೇ ಇದು. ಅಂದರೆ ಇದರಲ್ಲಿ ಜಾತಿ ಧರ್ಮ ಈ ಥರ ಏನಿಲ್ಲ. ಯಾವುದೇ ಧರ್ಮ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಅಲ್ಲಿ ಸೂರ್ಯ ಮತ್ತು ಗುರು ಒಟ್ಟಿಗೆ ಇದ್ದರೆ ಅವರು ಸಮಾಜದಲ್ಲಿ ಒಂದು ಗೌರವಾನ್ವಿತ ವ್ಯಕ್ತಿಯಾಗಿರ್ತಾರೆ. ಇವರು ಸಮಾಜದಲ್ಲಿ ಇವರಿಗೆ ಜನರು ಆಟೋಮೆಟಿಕ್ಕಾಗಿ ಇವರಿಗೆ ಗೌರವ ಕೊಡ್ತಾರೆ. ಮತ್ತು ಸರ್ಕಾರಿ ಅಧಿಕಾರಿ ಕೂಡ ಆಗಿರ್ಬೋದು. ಸರ್ಕಾರಿ ಅಧಿಕಾರಿ ಆಗಿರುವಂಥ ಚಾನ್ಸ್ ಕೂಡ ಇರ್ತದೆ ಇವರು. ರಾಜಕೀಯ ಕ್ಷೇತ್ರದಲ್ಲಿ ತುಂಬ ಒಂದು ಮುಂದಾಳತ್ವ ಇರ್ತದೆ. ಅಥವಾ ಇವರು ಏನಾದರೂ ಆರ್ಥಿಕ ಕ್ಷೇತ್ರದಲ್ಲಿ ಕೂಡ ಇರ್ಬೋದು, ಫೈನಾನ್ಸಿಯಲ್ ಫೀಲ್ಡಲ್ಲಿ ಕೂಡ ಇರ್ಬೋದು. ಫೈನಾನ್ಸಿಯಲ್ ಫೀಲ್ಡ್ ಅಂತ ಹೇಳಿದ್ರೆ ಏನಾದರೂ ಒಂದು ಬ್ಯಾಂಕ್ ಅಥವಾ ಸೊಸೈಟಿಯಲ್ಲಿ ಮ್ಯಾನೇಜರ್ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಈ ಥರ. ಮತ್ತು ಇವರಿಗೆ ಲೈಫಲ್ಲಿ ಜೀವನದಲ್ಲಿ ಗುರುಗಳ ಮಹತ್ವ ಅಧಿಕ ಆಗಿರ್ತದೆ. ಇವರಿಗೆ ಗುರುಗಳು ತುಂಬ ಒಂದು ಸಹಕಾರಿಯಾಗಿರ್ತಾರೆ. ಗುರುಗಳ ಹೆಲ್ಪ್ ಕೂಡ ಸಿಗ್ತದೆ ಇವರಿಗೆ ಸೂರ್ಯ ಮತ್ತು ಗುರು ಒಟ್ಟಿಗೆ ಇದ್ದರೆ. ಮತ್ತು ಇವರ ತಂದೆಯ ಕಾರಣದಿಂದ ಕೂಡ ಇವರಿಗೆ ಯಶಸ್ಸು ಸಿಗ್ಬೋದು. ಸೂರ್ಯ ಮತ್ತು ಇದು ಗುರು ಒಟ್ಟಿಗೆ ಇದ್ದರೆ ಇವರ ಫಾದರ್ ದಶೆಯಿಂದ ಇವರಿಗೆ ತುಂಬ ಯಶಸ್ಸು ಸಿಗ್ಬೋದು. ತಂದೆಯಿಂದ ತುಂಬ ಹೆಲ್ಪ್ ಸಿಗ್ತದೆ ಇವರಿಗೆ. ಮತ್ತು ಇವರು ಬೇರೆಯವರಿಗೆ ಒಳಿತನ್ನು ಬಯಸ್ತಾರೆ. ಯಾವುದೇ ಒಂದು ಗುರಿಯನ್ನು ಬೇಗ ತಲುಪುವಂಥ ಸಾಧನ ಒಂದು ಸಾಮರ್ಥ್ಯ ಇರ್ತದೆ. ಆತ್ಮವಿಶ್ವಾಸ ಜಾಸ್ತಿ ಇರ್ತದೆ ಇವರಿಗೆ. ಸೆಲ್ಫ್ ಕಾನ್ಫಿಡೆನ್ಸ್ ತುಂಬ ಚೆನ್ನಾಗಿರ್ತದೆ ಇವರಿಗೆ. ಯಾವುದಕ್ಕೂ ಕೂಡ ಹೆದರಲ್ಲ, ಲೈಫಲ್ಲಿ ಯಾವುದು ಬಂದರೂ ಕೂಡ ಹೆದರಲ್ಲ. ಮತ್ತು ಬೇರೆ ಬೇರೆ ದೊಡ್ಡ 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 ವ್ಯಕ್ತಿಗಳ ಒಂದು ಸಂಪರ್ಕ ಇರ್ತದೆ ಇವರಿಗೆ. ದೊಡ್ಡ ದೊಡ್ಡ ವ್ಯಕ್ತಿಗಳ ಸಂಪರ್ಕ ಇರ್ತದೆ.
ಸರ್ಕಾರಿ ಕ್ಷೇತ್ರದಲ್ಲಿ ತುಂಬ ಒಂದು ಬೇಗ ಸಫಲ ಸಿಗ್ತದೆ. ಇವರು ಸರ್ಕಾರಿ ಕ್ಷೇತ್ರದಲ್ಲಿದ್ದರೆ ಅದರಲ್ಲಿ ಟಾಪ್ ಉನ್ನತ ಹಂತದವರೆಗೆ ಹೋಗ್ತಾರೆ ಇವರು. ಮತ್ತು ಮನೆಯಲ್ಲಿ ಇವರು ಸೂರ್ಯ ಮತ್ತು ಗುರು ಮತ್ತು ಸೂರ್ಯ ಒಟ್ಟಿಗೆ ಇರುವಂಥ ಜಾತಕದಲ್ಲಿ ಒಟ್ಟಿಗೆ ಇರುವಂಥ ವ್ಯಕ್ತಿಗಳು, ಇವರಿಗೆ ಮನೆಯಲ್ಲಿ ಬೆಳಕು ಜಾಸ್ತಿ ಬರಬೇಕು. ಮನೆ ಒಂಥರ ಕತ್ತಲೆ ಇದ್ದರೆ ಹೆಚ್ಚು ಇಷ್ಟಪಡಲ್ಲ ಇವರು. ಮತ್ತು ಮನೆಯಲ್ಲಿ ಲೈಟ್ ಕಮ್ಮಿ ಇದ್ದರೆ ಬೇರೆ ಲೈಟ್ ಬರುವಂಥ ವ್ಯವಸ್ಥೆ ಮಾಡ್ಬೋದು. ಯಾಕಂದರೆ ಇವರಿಗೆ ಮನೆಯಲ್ಲಿದ್ದರೆ ತುಂಬ ಒಂದು ಜಾಸ್ತಿ ಬೆಳಕು ಬರಬೇಕಂತ ಇಷ್ಟ ಇವರಿಗೆ, ಸೂರ್ಯ ಮತ್ತು ಗುರು ಇರುವಂಥ ವ್ಯಕ್ತಿಗಳು. ಮತ್ತು ಇವರಿಗೆ ಏನಾದರೂ ಸಹಾಯ ಮಾಡಿದರೆ ಇವರು ಬೇಗ ಮರೆಯಲ್ಲ. ಮತ್ತು ಇವರು ಜಾಸ್ತಿ ನೆಲದಲ್ಲಿ ಕುಳಿತುಕೊಳ್ಳೋಕ್ಕೆ ಜಾಸ್ತಿ ಇಷ್ಟಪಡ್ತಾರೆ. ಈ ಕೆಲವರು ಸೋಫಾ ಸೆಟ್ಟು ಕುರ್ಚಿ ಎಲ್ಲ ಮನೇಲಿದ್ದರೂ ಕೂಡ ಇವರು ನೆಲದಲ್ಲಿ ಕುಳಿತುಕೊಳ್ಳೋಕ್ಕೆ ಹೆಚ್ಚು ಇಷ್ಟಪಡ್ತಾರೆ. ಮತ್ತು ಇವರಿಗೆ ಈ ನೆಗೆಟಿವ್ ಪರ್ಸನ್ನು ಮತ್ತು ಕೆಟ್ಟ ವಸ್ತುಗಳು, ಕೆಟ್ಟ ವಾಸನೆಗಳಾಗಲ್ಲ ಇವರಿಗೆ. ಮತ್ತು ಈ ವ್ಯಕ್ತಿಗಳಿಗೆ ಗುರು ಮತ್ತು ರವಿ ದಶೆ ಭುಕ್ತಿ ನಡೆಯುವಾಗ ಇವರಿಗೊಂಥರ ಸ್ಮೆಲ್, ಸುವಾಸನೆಯ ಅನುಭವ ಆಗ್ಬೋದು. ಮತ್ತು ಇವರಿಗೆ ಸೂರ್ಯ ಮತ್ತು ಗುರು ಒಟ್ಟಿಗೆ ಇದ್ದರೆ ಇವರಿಗೆ ಹೆಚ್ಚು ಪ್ರಶ್ನೆ ಮಾಡಿದರೆ ಇಷ್ಟ ಆಗಲ್ಲ. ಮತ್ತು ಯಾವುದೇ ವಿಷಯವನ್ನು ದೀರ್ಘವಾಗಿ ವಿವರಿಸೋದು ಕೂಡ ಇವರಿಗೆ ಇಷ್ಟ ಆಗಲ್ಲ. ಎಷ್ಟು ಬೇಕೋ ಅಷ್ಟು ಇದು ಮಾಡಿ ಮುಗಿಸ್ತಾರೆ ಇವರು. ಮತ್ತು ಇವರು ಸೂರ್ಯ ಮತ್ತು ರವಿ ಮತ್ತು ಗುರು ಒಟ್ಟಿಗಿರುವಂಥ ವ್ಯಕ್ತಿಗಳು ನಗುವಾಗ ಅಟ್ಟಹಾಸ ಮಾಡಿ ನಗೋದು ಜಾಸ್ತಿ ಅವರು. ಅಟ್ಟಹಾಸ ಮಾಡಿ ನಗೋ ಜಾಸ್ತಿ. ಇವರು ಧರ್ಮ, ಧಾರ್ಮಿಕ ಮತ್ತು ಕ್ಷೇತ್ರದಲ್ಲಿ ಹೆಸರು ಮಾಡ್ತಾರೆ. ಧರ್ಮ, ಧಾರ್ಮಿಕ ಏನಾದರೂ ಫಂಕ್ಷನ್ ಆದರೆ ಇವರು ಹೋಗ್ತಾ ಇರ್ತಾರೆ. ಮತ್ತು ಏನಾದರೂ ಧಾರ್ಮಿಕ ಕಾರ್ಯಕ್ರಮ ಆದರೆ ಇವರಿಗೆ ಇನ್ವೈಟ್ ಮಾಡ್ತಾರೆ ಜನ. ಮತ್ತು ಇವರಿಗೆ ಯೋಗ ಸಾಧನೆ, ಸ್ಪಿರಿಚುವಾಲಿಟಿ ಬಗ್ಗೆ ತುಂಬ ಒಂದು ಅಭಿರುಚಿ ಇರ್ತದೆ. ಇದಿಷ್ಟು ಗುರು ಮತ್ತು ರವಿ ಒಟ್ಟಿಗೆ ಇದ್ದರೆ ಸಿಗುವಂಥ ಫಲಗಳು. ಇದು ಬೇರೆ ಬೇರೆ ಮನೆಯಲ್ಲಿ, ಲಗ್ನದಿಂದ ಬೇರೆ ಬೇರೆ ಮನೆಯಲ್ಲಿದ್ದರೆ ಏನೆಲ್ಲ ಫಲ ಸಿಗ್ತದೆ ನೋಡೋಣ. ಉದಾಹರಣೆಗೆ ಏನಾದರೂ ಲಗ್ನದಲ್ಲಿ ಏನಾದರೂ ಸೂರ್ಯ ಮತ್ತು ಗುರು ಒಟ್ಟಿಗೆ ಇದ್ದರೆ ಇವರು ತುಂಬ ಒಂದು ಪ್ರಭಾವಶಾಲಿ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ತುಂಬ ಒಳ್ಳೆ ಪರ್ಸನಾಲಿಟಿ ಇರ್ತದೆ ಇವರಿಗೆ. ದೈಹಿಕವಾಗಿ ತುಂಬ ಒಂದು ಪ್ರಬಲರಾಗಿರ್ತಾರೆ. ದೈಹಿಕ ಒಂದು ಇದು ತುಂಬ ಚೆನ್ನಾಗಿರ್ತದೆ. ಪ್ರಾಮಾಣಿಕವಾಗಿರ್ತಾರೆ ಇವರು, ತುಂಬ ಒಂದು ಪ್ರಾಮಾಣಿಕರಾಗಿರ್ತಾರೆ. ಎರಡನೇ ಮನೆಯಲ್ಲಿ ಏನಾದರೂ ಸೂರ್ಯ ಮತ್ತು ಗುರು ಯುತಿ ಇದ್ದರೆ ಇವರ ಹಣಕಾಸಿನ ಒಂದು ಸ್ಥಿತಿ ತುಂಬ ಚೆನ್ನಾಗಿರ್ತದೆ. ಇವರ ಹಣಕಾಸಿನ ಸ್ಥಿತಿ ತುಂಬ ಚೆನ್ನಾಗಿರ್ತದೆ. ಒಳ್ಳೆಯ ನಾಲೆಜ್ ಇರ್ತದೆ ಇವರಿಗೆ. ಇವರ ಮಾತು ಕೂಡ ತುಂಬ ಜ್ಞಾನದಿಂದ ತುಂಬಿರ್ತದೆ. ಇವರ ಮಾತಿಗೆ ಜನರು ಒಂದು ಗೌರವ ಕೊಡ್ತಾರೆ. ಮೂರನೇ ಮನೇಲಿ ಏನಾದರೂ ಸೂರ್ಯ ಮತ್ತು ಗುರು ಒಟ್ಟಿಗೆ ಇದ್ದರೆ ಇವರ ಕುಟುಂಬದ ಬಗ್ಗೆ ತುಂಬ ಹೆಲ್ಪ್ ಆಗಿರ್ತಾರೆ ಇವರು. ಮತ್ತು ತಮ್ಮ ಒಂದು ಹಣವನ್ನು ಒಳ್ಳೆ ಉನ್ನತ ಉದ್ದೇಶಕ್ಕೆ ಖರ್ಚು ಮಾಡ್ತಾರೆ. ನಾಲ್ಕನೇ ಮನೆಯಲ್ಲಿ ಗುರು ಮತ್ತು ಸೂರ್ಯ ಒಟ್ಟಿಗೆ ಇದ್ದರೆ ಇವರ ಮನೆ ತುಂಬ ದೊಡ್ಡದಾಗಿರ್ತದೆ. ಮತ್ತು ಶಿಕ್ಷಣದಲ್ಲೂ ಕೂಡ ಇವರು ಒಳ್ಳೆಯ ಒಂದು ಯಶಸ್ಸನ್ನು ಸಾಧಿಸ್ಬೋದು. ಮತ್ತು ಐದನೇ ಮನೆಯಲ್ಲಿ ಏನಾದರೂ ಗುರು ಮತ್ತು ಸೂರ್ಯ ಸಂಯೋಗ ಇದ್ದರೆ ಇವರು ತುಂಬ ಒಂದು ಬುದ್ಧಿಶಾಲಿಯಾಗಿರ್ತಾರೆ. ತುಂಬ ಎಜುಕೇಷನ್ ತುಂಬ ಚೆನ್ನಾಗಿ ಸಿಗ್ತದೆ ಇವರಿಗೆ. ಮತ್ತು ಇವರಿಗೆ.